अक्का, इतनी अपने अच्छी साड़ी पहनी हुई है, आप साड़ी का वीडियो नहीं बनाना है क्या?
ಹ್ಞೂ ಮಾಡಬೇಕನೋ, ಏನು ಮಾಡಬೇಕು? ಸಾಡಿ ನೋಡಿ ತೋರಿಸ್ಬೇಕು ಎಲ್ಲರಿಗೆ.
अक्का, अपना साड़ी का टूर है, कस्टमर को साड़ी का टूर बता दो।
साड़ी टूरी है, कितना काउंटर है वो कैसे दिखाऊं?
अरे अक्का, मैं बताता हूँ, आप चलो ना मेरे आगे आगे, मैं दिखाता हूँ आपको।
ತೋರಿಸ್ತೀನಿ ಕಣೋ, ಇರೋ.
अक्का, कैमरा चालू हो गया, चलो।
ಹೌದಾ?
हाँ।
ಏನೋ ಕ್ಯಾಮ್ರಾ ಕ್ಯಾಮ್ರಾ ಅಂತ ಹೇಳ್ತಾನೆ ಇಲ್ವಾ? ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಣಿ ಸುಬ್ರಹ್ಮಣ್ಯನ್ ತಿರ್ಗಾ ಬಂದ್ಬಿಟ್ಟಿದ್ದೀನಿ ಕೇಸರಿಯಾ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ನಿಂದ. ಸೊ ಎಲ್ಲರೂ ನೀವು ಸೇಫ್ ಆ್ಯಂಡ್ ಚೆನ್ನಾಗಿದೆ ಅಂತ ಭಾವಿಸ್ತೀನಿ. ನಾನು ಆರಾಮಾಗಿ ಮಲ್ಕೊಂಡೆ, ಸಿಲ್ಕ್ ಸ್ಯಾರಿ ನಾನು ವೇರ್ ಮಾಡಿದ್ದೀನಿ ಇವತ್ತು. ಸೊ ಬ್ಯೂಟಿಫುಲ್ ಕಾಪರ್ ಪಟ್ಟು ಸರಿಗೆ ಕೊಟ್ಟಿದ್ದಾರೆ ವಿತ್ ಬ್ಲೂ ಕಲರ್ ಕಾಂಬಿನೇಷನ್, ಸಖತ್ತಾಗಿದೆ ಸಿಲ್ಕ್ ಸಾಡಿಯಲ್ಲಿ. ಇವತ್ತು ನಾನು ಕ್ಯಾಮ್ರಾಮ್ಯಾನ್ ಹೇಳ್ತಾ ಇದ್ದೇನೆ, ಸಾಡಿ ಟೂರ್ ನಿಮಗೋಸ್ಕರ ನಾನು ತೋರಿಸ್ಬೇಕಂತೆ. ಸೊ ನೀವು ಈ ವಿಡಿಯೋ ನೋಡಿ ಏನೇನು ಸ್ಯಾರೀಸ್ ಇದೆ ಅಂತ ನಾನು ಕೇಸರಿಯಾದಲ್ಲಿ ನಿಮಗೆ ಸಾಡೀಸ್ಗೆ ಟೂರ್ ಮಾತ್ರ ನಾನು ನಿಮಗೆ ತೋರಿಸ್ತೀನಿ. ಸೊ ನೀವೊಂದು ವ್ಯಾಪಾರ ಮಾಡಬೇಕು ಅನ್ನೋರು, ರೀಟೇಲರ್ ಸಾಡಿ ವ್ಯಾಪಾರ ಮಾಡ್ತಾ ಇದ್ದೀರಾ, ಹೊಸ ಕಲೆಕ್ಷನ್ಸ್ ಬೇಕು ಅನ್ನೋರು ಈ ಕಲೆಕ್ಷನ್ಸ್ ನಾನು ನೋಡಿಬಿಟ್ಟು ಬೇಗ ನೀವು ಪರ್ಚೇಸ್ ಮಾಡ್ಕೋಬೋದು ಫ್ಯಾಕ್ಟ್ರಿ ಬೆಲೆಯಲ್ಲಿ. ಅವಾಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೇಗ ಕಲೆಕ್ಷನ್ಸ್ನ ನೋಡ್ತಾ ಇರಿ ವಿಡಿಯೋನ. ಹೋಗೋಣ, ಒಂದೊಂದು ಕಲೆಕ್ಷನ್ಸ್ ನೋಡೋಣ. ಫಸ್ಟ್ ನಾನಿರೋದು ಪ್ರಿಂಟೆಡ್ ಪೂನಮ್ ಸ್ಯಾರೀಸ್ ರೀ. ಪ್ರಿಂಟೆಡ್ ಪೂನಮ್ ಸ್ಯಾರೀಸ್ ಅಂದರೆ ಸಮುದ್ರ ಥರ ಇರೋ ಕಲೆಕ್ಷನ್ಸು, ಸಾಗರ ಥರ ಇರೋ ವೆರೈಟೀಸ್. ಅದರಲ್ಲಿ ನಿಮಗೆ ಫಸ್ಟ್ ನಾನು ತೋರಿಸ್ತೀನಿ ಡಿಮ್ಯಾಂಡೆಡ್ ಲೈಕ್ರಾ ಫ್ಯಾಬ್ರಿಕಲ್ಲಿ ಈ ಥರ ವೆರೈಟೀಸ್ ಅಂದರೆ ಫ ಮಲ್ಟಿಪರ್ಪಸ್ ಸ್ಯಾರಿ ಈ ಥರ ನಿಮಗೆ ಬಂದ್ಬಿಟ್ಟು ದುಪಟ್ಟಾಸ್ಗೆ, ಲೈನಿಂಗ್ಗೆ, ಸ್ಟೇಜ್ ಡೆಕೋರೇಷನ್ಸ್ಗೆ ಈ ಥರ ಕಲೆಕ್ಷನ್ಸ್ ಎಲ್ಲ ನಿಮಗೆ ಎಲ್ಲ ಕಲರ್ ಬಂದ್ಬಿಡುತ್ತೆ. ಸೊ ಫಾರ್ಟಿ ಫೈವ್ ರುಪೀಸ್ನಿಂದ ನಿಮಗೆ ಸ್ಟಾರ್ಟ್ ಆಗಿಬಿಡುತ್ತೆ. ಆ್ಯಂಡ್ ಇಲ್ಲಿ ನೋಡಿದ್ರೆ ಮಲ್ಟಿಪಲ್ ವೆರೈಟೀಸ್ ಆಫ್ ಸ್ಯಾರೀಸಲ್ಲಿ ನಮಗೆ ಸಿಂಥೆಟಿಕ್ ಸ್ಯಾರಿ ಇರಲಿ, ಈ ಥರ ಪೂನಮ್ ಸ್ಯಾರಿ ಇರಲಿ, ಬ್ರಾಸೋ ಪ್ರಿಂಟೆಡ್ ಇರಲಿ, ಈ ಥರ ಮಲ್ಟಿಪಲ್ ಫ್ಯಾಬ್ರಿಕ್ಸಲ್ಲಿ ಡಿಸೈನ್ಸ್ ಒಂದೊಂದು ಕಲೆಕ್ಷನ್ಸಲ್ಲಿ ನಮ್ಮ ಹತ್ರ ಟರ್ಕಿ ಇದೆ, ಶಿಫಾನ್ ಇದೆ, ಸಿಂಥೆಟಿಕ್ ಇದೆ, ನಿಮಗೆ ಕ್ರೇಪ್ ಇದೆ, ಸ್ಯಾಟಿನ್ ಇದೆ. ಈ ಎಲ್ಲ ಕಲೆಕ್ಷನ್ಸ್ ನೀವು ಪೂನಮ್ ಡೈಲಿ ವೇರ್ ಸ್ಯಾರೀಸಲ್ಲಿ ಕಲೆಕ್ಷನ್ಸ್ನ ನೀವು ಪರ್ಚೇಸ್ ಮಾಡ್ಕೋಬೋದು. ಜಸ್ಟ್ ನಿಮಗೆ ಇಲ್ಲಿ ಬಂದ್ಬಿಟ್ಟು ಸ್ಯಾರೀಸ್ ನಲ್ವತ್ತೈದನಿಂದ ಪ್ರಿಂಟೆಡ್ ಸ್ಯಾರಿ ನೈಂಟಿ ನೈನಿಂದ ಮುನ್ನೂರು ರೂಪಾಯಿ, ಮುನ್ನೂರ ಐವತ್ತೊಳಗಡೆ ಈ ಥರ ಸಮುದ್ರ ಥರ ಪ್ರಿಂಟೆಡ್ ಪೂನಮ್ ಸ್ಯಾರೀಸ್ ನೀವು ಪರ್ಚೇಸ್ ಮಾಡ್ಕೋಬೋದು. ನಮ್ಮ ಹತ್ರ ನೆಕ್ಸ್ಟ್ ಬಂದ್ಬಿಟ್ಟು ಲೇಸ್ ಬಾರ್ಡರ್ ಸ್ಯಾರೀಸ್. ಈ ಎಲ್ಲ ಲೇಸ್ ಬಾರ್ಡರ್ ಸ್ಯಾರೀಸು ನಮ್ಮ ನಮ್ಮ ಹತ್ರ ಈ ಥರ ಕಲೆಕ್ಷನ್ಸ್ ಇದೆ. ಈ ಥರ ಲೇಸ್ ಬಾರ್ಡರ್ ಸ್ಯಾರೀಸಲ್ಲಿನೂ ಇಲ್ಲಿ ನೋಡಿ, beautiful stone work sarees, lace border sarees. ಒಂದೊಂದು ಕಲೆಕ್ಷನ್ಸಲ್ಲಿ ನಮ್ಮ ಹತ್ರ ಲೈಟ್ ಕಲರ್ಸ್, ಡಾರ್ಕ್ ಕಲರ್ಸ್ ನೂರ ಐವತ್ತನಿಂದ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನೋಡಿ, ಸೊ ಈ ಪ್ಯಾಟರ್ನು ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ಸಿಲ್ವರ್ ಗೋಲ್ಡನ್ ಸ್ಟೋನು ಇದೆ ನಮ್ಮ ಹತ್ರ. ಸೊ ಇದು ಮಾತ್ರ ಇಲ್ಲ, ಈ ಪ್ಯಾಟರ್ನು ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ಇಲ್ಲಿ ನೋಡಿ, ಸೊ ಸ್ಯಾಟಿನ್ ಬಾರ್ಡರ್ ಬಂದಿದೆ, ಪೈಪಿಂಗ್ ವರ್ಕ್ ಬಂದಿದೆ. ಸೊ ಮಲ್ಟಿ ಡಿಸೈನ್, ಮಲ್ಟಿ ಕಲರಲ್ಲಿನೂ ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ಪ್ಲೇನ್ ಸ್ಯಾರೀಸ್ಗೆ ಈ ಥರ ಫ್ಲಾರಲ್ ಬೇಸ್ಡಲ್ಲಿ ಬೇಕು ಅನ್ನೋರಿಗೆ ಈ ಕಲೆಕ್ಷನ್ಸ್ ನೀವು ವಿಡಿಯೋಲಿ ನೋಡಿರ್ತೀರಾ, ಇದು ಟ್ರೆಂಡಿಂಗಲ್ಲಿದೆ. ಆ್ಯಂಡ್ ಇವಾಗ ಹೊಸ ಹೊಸ printed golden foil printed with ಚಮ್ಕಿ, ಈ ಥರ ಶಿಫಾನ್ ಸಿಂಥೆಟಿಕ್ ಬೇಸ್ಡಲ್ಲಿ ಈ ಸ್ಯಾರೀಸ್ ಎಲ್ಲ ನಿಮಗೆ ಹೊಸ ಹೊಸ ಕಲೆಕ್ಷನ್ಸ್. ಪ್ಯಾಕಿಂಗ್ ವೆರೈಟೀಸಲ್ಲಿನೂ ನಮ್ಮ ಹತ್ರ ಈ ಥರ ಕೇಸರಿಯ ಡಿಫ್ರೆಂಟ್ ಪ್ಯಾಕೇಜಸಲ್ಲಿನೂ ನಿಮಗೆ ಕಲೆಕ್ಷನ್ಸ್ ನೀವು ನೋಡ್ಬೋದು. ಸೊ ಪ್ರತಿಯೊಂದರಲ್ಲಿ ಥಿನ್ ಲೇಸು ಇದೆ ನಮ್ಮ ಹತ್ರ, ದೊಡ್ಡ ಲೇಸುನೂ ಇದೆ. ಸೊ ಈ ಥರ ಮಲ್ಟಿಪಲ್ ಲೇಸ್ ಡಾರ್ಕ್ ಕಲರ್ಸ್ನಿಂದ ನೆಟ್ ಫ್ಯಾಬ್ರಿಕ್ ಇರಲಿ, ಸಿಂಥೆಟಿಕ್ ಇರಲಿ, ಇದರಲ್ಲಿ ತುಂಬ ಜಾರ್ಜೆಟ್ ಬೇಸ್ ಸ್ಯಾರೀಸ್ ನೀವು ನೋಡ್ಬೋದು. ಜಾರ್ಜೆಟ್, ಸಿಂಥೆಟಿಕ್, ಶಿಫಾನ್ ಈ ಕಲೆಕ್ಷನ್ಸ್ ಎಲ್ಲ ನೀವು ಈ ಥರ ವೆರೈಟೀಸ್ನ ಪರ್ಚೇಸ್ ಮಾಡ್ಕೋಬೋದು. ಸೊ ಮುನ್ನೂರ ಐವತ್ತು, ನಾನ್ನೂರು ರೂಪಾಯಿ, ಎನ್ನೂರು ರೂಪಾಯಿ ಒಳಗಡೆ ಕಲೆಕ್ಷನ್ಸ್ ಇದೆ ಈ ಕಲೆಕ್ಷನ್ಸ್ ಎಲ್ಲ. ಆ್ಯಂಡ್ ಪ್ರತಿಯೊಂದು ಜಿಪ್ಪರ್ ಪ್ಯಾಕೇಜಲ್ಲಿನೂ ನೀವು ಲೇಟೆಸ್ಟ್ ಕಲೆಕ್ಷನ್ಸ್ ನೀವು ಅಪ್ಡೇಟ್ ಮಾಡ್ಕೋಬೋದು. ನೆಕ್ಸ್ಟ್ ನಾವು ನೋಡೋಣ ಒಂದು fancy sarees with blouse collections. ಪ್ರತಿಯೊಂದು ಸ್ಯಾರಿದಲ್ಲಿ readymade blouse running material sarees. So ಈ ಪಕ್ಕ ನೀವು ನೋಡ್ಬೋದು.
colour पण छान आहे. ह्याची पण तुमची ती डार्क झाली, लाईट झाली.
ಸೊ ಒಂದೊಂದು ಸ್ಯಾರಿದಲ್ಲಿ ಬ್ಲೌಸ್ ವಿತ್ ಫೋಟೋ ಕಾಪಿನೂ ಇದೆ. ಆ್ಯಂಡ್ ಕಸ್ಟಮರ್ಸ್ ಪರ್ಚೇಸ್ ಮಾಡ್ತಾ ಇದ್ದಾರೆ, ನಾವು ಡಿಸ್ಟರ್ಬ್ ಮಾಡಬೇಡಿ. ಸೊ ಇಲ್ಲಿ ಈ ಥರ ಒಂದೊಂದು ಸ್ಯಾರಿದಲ್ಲಿ running blouse material depend on design, depend on colour. ಎಷ್ಟು ಶಾರ್ಟ್ಸ್ ಆ್ಯಂಡ್ ಲಾಂಗ್ ವಿಡಿಯೋಸ್ ನಾನು ನಿಮಗೆ ತೋರಿಸಿದ್ದೀನಿ. ಜಸ್ಟ್ ಎರಡ್ನೂರು ರೂಪಾಯಿ, ಎರಡ್ನೂರ ಐವತ್ತರಿಂದ ಈ ಥರ ಕಲೆಕ್ಷನ್ಸ್ ನಮ್ಮ ಹತ್ರ ಸ್ಟಾರ್ಟ್ ಆಗುತ್ತೆ. So multiple fabrics like glossy satin, satin silk, chiffon and georgette ಬೇಸ್ಡಲ್ಲಿ ನೀವು ಈ ಥರ ಸ್ಯಾರೀಸ್ ಇದೆ. ಆ್ಯಂಡ್ ಈ ಪಕ್ಕ ನೋಡಿದ್ರೆ golden boxes with maroon colour, specially wedding sarees ನೀವು ನೋಡ್ಬೋದು. ಈ ಥರ specially wedding collections with red colour boxes ಅಲ್ಲಿ ಬಂದ್ಬಿಡುತ್ತೆ with catalogue photo copy. So semi stitch blouses ಇರುತ್ತೆ. ಸೊ ಮದುವೆಗೆ, ವೆಡ್ಡಿಂಗ್ಗೆ, ಪ್ರೀ ವೆಡ್ಡಿಂಗ್ಗೆ ಬೇಕು ಅನ್ನೋರು ನೀವು ಕಲೆಕ್ಷನ್ಸ್ನ ಪರ್ಚೇಸ್ ಮಾಡ್ಕೋಬೋದು. ಈ ಸ್ಯಾರೀಸ್ ಎಲ್ಲ box varieties, box varieties with printed lace border sarees, printed and individual boxes ಬೇಕು ಅನ್ನೋರಿಗೆ ಇಂಡಿವಿಜುವಲ್ ಬಾಕ್ಸಸ್ಸು ಇದೆ ನೋಡಿ. ವೆಡ್ಡಿಂಗ್ ಈ ಥರ season type collections, silver finishing with dark red colour.
ही मावशी शिरपूरची
So ಈ ಪ್ಯಾಟರ್ನಲ್ಲಿನೂ ನಿಮಗೆ ಫೋಟೋ ಕಾಪಿನೂ ಬಂದ್ಬಿಡುತ್ತೆ.
दर दोन महिने, तीन चार महिने येतात.
ಸೊ ಈ ಪ್ಯಾಟರ್ನು ಇದೆ. ಸೊ ಎಷ್ಟೋ ವೆರೈಟೀಸ್ ಲೈಕ್ ಕಾಟನಲ್ಲಿ ಖಾದಿ ಕಾಟನ್, ಲಿನನ್ ಕಾಟನ್ ಈ ಕಲೆಕ್ಷನ್ಸು ನೀವು ನೋಡ್ಬೋದು. Embroidering work sarees, multi embroidering thread work ಈ ಪ್ಯಾಟರ್ನು ನೀವು ನೋಡ್ಬೋದು. ತುಂಬ ವೆರೈಟೀಸ್ ಇದೆ. ಆ್ಯಂಡ್ ಅಪಾರ್ಟ್ ಫ್ರಮ್ that ನಮ್ಮ ಹತ್ರ ಕಾಟನ್ ಪ್ರಿಂಟೆಡ್ ಸ್ಯಾರೀಸ್ ನೋಡೋಣ. ಜಸ್ಟ್ ನೈಂಟಿ ಫೈವ್ನಿಂದ ಸ್ಟಾರ್ಟ್ ಆಗುತ್ತೆ. Printed with blouse, without blouse, with blouse ಇದೆ. ಇಲ್ಲಿ ನೋಡಿ, ಈ ಥರ beautiful casual printed with dark royal blue with ನಿಮಗೆ ಕಾಕಿ ಕಲರ್ ಇದೆ. ಈ ಥರ ಲೈಟ್ ಕಲರ್ ಲೆಮನ್ ಯೆಲ್ಲೋ ಕಲರಲ್ಲಿ ನಿಮಗೆ ಇದೆ. ಈ ಥರ ಗ್ರೀನ್ ವಿತ್ ನಿಮಗೆ ಡಾರ್ಕ್ ಮರೂನ್ ಪ್ರಿಂಟ್, ಮಿನಿ ಬುಟ್ಟ printed, bandhani batik, Rajasthani pattern printed.
ಈ ಥರ ಬ್ರೌನಿಶ್ ಶೇಡ್, ಸೊ ಬುಟ್ಟ ವರ್ಕಲ್ಲಿ ಪೈಪಿಂಗ್ ವರ್ಕ್, ಮಲ್ಟಿ ಡಿಸೈನಲ್ಲಿ ಬಲೂನ್ ಪ್ಯಾಟರ್ನ್ ಕಲರ್ಸ್ ಈ ನ ಈ ಥರ. ಸೊ ಎಲ್ಲ ಕಲೆಕ್ಷನ್ಸ್ ಇಲ್ಲಿ ಎನ್ನೂರು ರೂಪಾಯಿ ಒಳಗಡೆ ವೆರೈಟಿ, ಸಾವಿರ ರೂಪಾಯಿ ಒಳಗಡೆ ನೀವು ಕಲೆಕ್ಷನ್ಸ್ನ ಪರ್ಚೇಸ್ ಮಾಡ್ಕೋಬೋದು. ಕಾಟನ್ ಪ್ರಿಂಟೆಡ್ ಸ್ಯಾರೀಸ್ ನಾವು ನೋಡಿದ್ದೀವಿ. ಇವಾಗ cotton fancy saree, cotton fancy saree ನೂರ ಐವತ್ತಿನಿಂದ ಸ್ಟಾರ್ಟ್ ಆಗುತ್ತೆ.
नाही, पॅटर्न चेंज होत राहतात प्रत्येक वेळेस.
ನೂರ ಐವತ್ತಿನಿಂದ ನಮ್ಮ ಹತ್ರ khadi cotton, linen cotton, Gadwal cotton.
Photo टाकून दे ना, काही नाही.
ಇಲ್ಲಿ ನೋಡಿ ಬರ್ಡ್ ಪ್ರಿಂಟ್, ಬ್ಯೂಟಿಫುಲ್ ಕಲೆಕ್ಷನ್ಸ್ ಎಲ್ಲ ಇಲ್ಲಿ ಕಸ್ಟಮರ್ಸ್ ನೋಡ್ತಾ ಇರೋದು.
असं आहे का? हां, मग टाका ना, नो प्रॉब्लेम.
Gadwal cotton, Chanderi cotton, jute cotton and cotton fancy work sarees ಇದೆ.
तीनशे पंचवीस रुपयाला
ಸೊ ಅಲ್ಲಿ ಬ್ಯಾಕ್ ಸೈಡ್ ಹ್ಯಾಂಕರ್ಸಲ್ಲಿ ಫ್ಯಾನ್ಸಿ ಸ್ಯಾರೀಸು ಇದೆ, ಇದನ್ನು ನೀವು ನೋಡ್ಬೋದು.
एकदम सॉफ्ट मटेरियल एकदम. बाबू देखा, पाणी की बॉटल जरा.
ಸೊ ಈ ಕಲೆಕ್ಷನ್ಸು ನಮ್ಮ ಹತ್ರ ಇದೆ. ಸೊ ಪ್ರತಿಯೊಂದು ಸ್ಯಾರಿದಲ್ಲಿ ಈ ಥರ ಬ್ಯೂಟಿಫುಲ್ ಮಾಡೆಲ್ ಫೋಟೋಶೂಟು ಮಾಡ್ತಿ.
तीनशे पंचवीस पण थोडंसं प्लस थोडा, हां, प्लस
ಈ ಥರ ಒಂದೇ pattern four colours, five colours, six colours. And ನಮ್ಮ demanded saree, tip top sarees, Vichitra Vichitra ಫ್ಯಾಬ್ರಿಕಲ್ಲಿ ತುಂಬ ಫಾಸ್ಟ್ ಮೂವಿಂಗ್ ಸ್ಯಾರಿ ಇದು.
तुमची फॅमिली आहे का? तर फोर fifty करा, चारशे पंचवीस करा.
ನೀವು ಶಾರ್ಟ್ಸ್ ನೋಡಿರ್ತೀರಾ, ವೀಡಿಯೋಸು ನಾನು ತೋರಿಸಿದ್ದೀನಿ.
चारशे पंचवीस केलं तरी चालेल, काही प्रॉब्लेम नाही.
Easy to wash, easy to wear. ಈ ಕಲೆಕ್ಷನ್ಸು ನೀವು ನೋಡ್ಕೋಬೋದು.
मग काय, तुमचं भाडं थोडं येणं जाणं.
ಫುಲ್ ಕಲರ್ಸ್, ಫುಲ್ ಆಪ್ಷನ್ಸ್ ನೀವಿಲ್ಲಿ ನೋಡ್ಬೋದು.
अहो, आत्ता सव्वीस तारखेला माझ्या सालाचं लग्न झालंय.
ಈ ಸ್ಯಾರೀಸು ನಮ್ಮ ಹತ್ರ ಇದೆ.
लाखाचा
ನೆಕ್ಸ್ಟ್ ನಾವು ನೋಡೋಣ silk varieties, silk collections. Silk ಕಲೆಕ್ಷನ್ಸಲ್ಲಿ ನಮ್ಮ ಹತ್ರ ರ್ಯಾಪಿಯ ಸಿಲ್ಕ್, ರ್ಯಾಪಿಯ ಕಾಟನ್ ನೂರ ಐವತ್ತಿನಿಂದ ಆ್ಯಂಡ್ ಪಟ್ಟು ಸ್ಯಾರೀಸ್, ಕಾಪರ್ ಪಟ್ಟು, ಸಿಲ್ವರ್ ಪಟ್ಟು ಜ ಸ್ಯಾರೀಸು ನಮ್ಮ ಹತ್ರ ಇದೆ. ಇಲ್ಲಿ ನೋಡಿ, ಈ ಥರ ಮೆಜಂತಾ ಕಲರ್ ಇದೆ ವಿತ್ ನಿಮಗೆ ಮೆಹಂದಿ ವಿತ್ ಕಾಪರ್ ಪಟ್ಟು, multi design with jacquard silk ಇದೆ. ಸೊ ಆಫೀಸ್ ವೇರ್ಗೆ ಕಾಪರ್ ಪಟ್ಟು ವಿತ್ ಗ್ರೇ ಕಲರ್ ಇದೆ. ನಿಮಗೆ ಪೇಪರ್ ಸಿಲ್ಕ್ ಇದೆ, ಟಿಶ್ಯೂ ಸಿಲ್ಕ್ ಇದೆ, Mysore silk with plain with bottle green ಇದೆ. ಇಲ್ಲಿ ನೋಡಿ, ರಾಣಿ colour with navy blue, Banarasi pattern collections ಇದೆ. ಇದು ಎಲ್ಲ ನಿಮಗೆ ಬಂದ್ಬಿಟ್ಟು rapier silk cotton varieties. So ಇಲ್ಲಿ ನಮ್ಮ ಹತ್ರ ನೂರ ಐವತ್ತಿನಿಂದ ಎರಡು ಸಾವಿರ, ಮೂರು ಸಾವಿರ ಒಳಗಡೆ ನೀವು ಕಲೆಕ್ಷನ್ಸ್ನ ಪರ್ಚೇಸ್ ಮಾಡ್ಕೋಬೋದು. ಆ್ಯಂಡ್ ನೆಕ್ಸ್ಟ್ ಬನ್ನಿ ನೋಡೋಣ Banarasi collections, beautiful catalogue base ನಿಮಗೆ ಪರ್ಚೇಸ್ ಮಾಡ್ಕೋಬೋದು. So catalogue base with single ಇಲ್ಲಿ ಫೋಟೋ ಕಾಪಿ ಇಲ್ಲಿ ನೋಡಿ. ಸೊ ಇಂಡೆಕ್ಸ್ ಪೇಜ್ ಇದೆ ಆ್ಯಂಡ್ ಈ ಪಕ್ಕನೂ ನೀವು ನೋಡ್ಕೋಬೋದು. ಇಲ್ಲಿ ಆ್ಯಕ್ಚುಲಿ ಇದು highest price of high range collections. ಇಲ್ಲಿ ಆ್ಯಕ್ಚುಲಿ ಎಕ್ಸಿಕ್ಯೂಟಿವ್ಸ್ ಒಂದು ಸ್ಟಾಕ್ ಚೆಕ್ ಲಿಸ್ಟ್ ಚೆಕ್ ಮಾಡ್ತಾ ಇದ್ದಾರೆ. ಸೊ ಎಕ್ಸಾಂಪಲ್, ಇದು ತುಂಬ ಬ್ಯೂ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ಎಲ್ಲಿ ನೀವು ಸೂರತಲ್ಲಿ ಪರ್ಚೇಸ್ ಮಾಡಿದ್ರು ನೀವು ಒಂದು ನೋಟ್ ಮಾಡಬೇಕು ಯಾವಾಗಲೂ, ಬಿಲ್ಲಿಂಗ್ ಇದೆಯಾ, ಬಿಲ್ಲಿಂಗ್ ಸಿಸ್ಟಮ್ ಇದೆಯಾ. Example, camera come forward. So Kesaria ನಿಮಗೆ private limited logo, sales quotation, customer ಏನೇನು ಪರ್ಚೇಸ್ ಮಾಡಿದಾರೋ ಇಂಡಿವಿಜುವಲ್ ಪ್ರಾಡಕ್ಟ್ ಕೋಡ್ ಇದೆ, ಕ್ವಾಂಟಿಟಿ ಇದೆ, ಈಚ್ ಕ್ವಾಂಟಿಟಿ ಪ್ರಾಡಕ್ಟ್ಸ್ ಎಷ್ಟಿದೆ ಆ್ಯಂಡ್ ಟೋಟಲ್ ಈ ಇಂಡಿವಿಜುವಲ್ ಆಗಿ ಪ್ರಾಡಕ್ಟ್ ವೈಸ್ ನಿಮಗೆ ಎಷ್ಟು ಬಿಲ್ಲಿಂಗ್ ಆಗಿದೆ. ಕಸ್ಟಮರ್ ಆಲ್ಮೋಸ್ಟ್ ಒಂದೂವರೆ ಲಕ್ಷದ ಮೇಲೆ ಪ ಕಸ್ಟಮರ್ ಪರ್ಚೇಸ್ ಮಾಡಿದ್ದಾರೆ. ಈ ಥರ ಬಂದ್ಬಿಟ್ಟು ಕ್ರಾಸ್ ಲಿಸ್ಟ್ ಚೆಕ್ ಮಾಡಿಬಿಟ್ಟೆ ವೆರೈಟೀಸ್ನ ಪ್ಯಾಕಿಂಗ್ ಮಾಡ್ತಾರೆ. ಸೊ ಈ ವೆರೈಟೀಸಲ್ಲಿ ಇಲ್ಲಿನೂ ಒಂದು ಟ್ರಾಲಿ ನೀವು ನೋಡ್ತಾ ಇದ್ದೀರಾ. ಟ್ರಾಲಿದಲ್ಲಿ ಮಿಕ್ಸ್ಚರ್ ಆಫ್ ಕಲೆಕ್ಷನ್ಸ್. ಈ ಕ್ರಾಸ್ ಚೆಕ್ ಲಿಸ್ಟೇ ನೋಡ್ತಾ ಇರೋದು ಇಲ್ಲಿ. ಸೊ ಕಸ್ಟಮರ್ ಬನಾರಸಿ ಪರ್ಚೇಸ್ ಮಾಡಿದ್ದಾರೆ, ಸಿಲ್ಕ್ ಪರ್ಚೇಸ್ ಮಾಡಿದ್ದಾರೆ, ಬಾಕ್ಸ್ ವೆರೈಟೀಸ್ ಪರ್ಚೇಸ್ ಮಾಡಿದ್ದಾರೆ, ಈ ಥರ ವುಡನ್ ಬಾಕ್ಸ್ ಪರ್ಚೇಸ್ ಮಾಡಿದ್ದಾರೆ, printed print silk varieties, beautiful collections. And ಇಲ್ಲಿ ನಾವು ನೋಡ್ಬೋದು, so tissue silk, paper silk ಬೇಕು ಅನ್ನೋರಿಗೆ ಪೇಪರ್ ಸಿಲ್ಕ್ ಇದೆ. ಬನಾರಸಿಯಲ್ಲಿ Swarovski stone work with fancy tassels ಇದೆ ಅನ್ನೋರಿಗೆ ಫ್ಯಾನ್ಸಿ ಟೆಸಲ್ಸ್ ಇದೆ. ಹೆವಿ ಕಾನ್ಸೆಪ್ಟ್ ನನಗೆ ರೆಡ್ ಬೇಕು, ರೆಡ್ ವಿತ್ ಗೋಲ್ಡನ್ ಕಲರ್ ಬೇಕು ಅನ್ನೋರಿಗೆ ಫ್ಯಾನ್ಸಿ ಬಾಲ್ಸ್ ಟೆಸಲ್ಸ್ ಇದೆ. ಆ್ಯಂಡ್ ಈವನ್ ನನಗೆ light colour, subtle colour, Rama colour, Kalamkari base pattu border, Kanjeevaram soft silk Mysore, so organza ಬೇಸ್ಡಲ್ಲಿ ಸಾರಿ ಸಿಲ್ಕ್. ನಮ್ಮ ಇಂಡಿಯಾದಲ್ಲಿ pure traditional base sarees world wide ನಮ್ಮ ಕಲಾಚಾರ, ನಮ್ಮ ಟ್ರೆಡಿಷ್ನಲ್ನ ಎಲ್ಲರೂ ಲೈಕ್ ಮಾಡ್ತಾರೆ ಆ್ಯಂಡ್ ಅಪ್ಲೈ ಮಾಡ್ತಾ ಇರೋ ಕಲೆಕ್ಷನ್ಸ್ ಇದೆಲ್ಲ ಬಂದ್ಬಿಟ್ಟು ಸಿಲ್ಕ್ ವೆರೈಟೀಸ್. ಸೊ ಆ್ಯಂಡ್ ಇಲ್ಲಿ ನೀವು ಲೈವ್ ಆಗಿ ನೋಡ್ತಾ ಇದ್ದೀರಾ ಈ ಕಲೆಕ್ಷನ್ಸ್ ಎಲ್ಲ ಲೆಹಂಗಾಸ್. ಈ ಲೆಹಂಗಾಸ್ ಎಲ್ಲ bridal lehengas with side wear, party wear lehengas ನೀವು ನೋಡ್ಬೋದು. ಏನ್ ಲೆಹಂಗಾಸ್ ಲಕ್ಷ ಲಕ್ಷ ಕೊಟ್ಬಿಟ್ಟು ನೀವು ಮದುವೆ, ಪ್ರೀ ವೆಡ್ಡಿಂಗ್ ಕಲೆಕ್ಷನ್ಸ್ನ ಮಾಡಿರ್ತೀರಾ. ಈ ಥರ ಜಿಪೋ ಪ್ಯಾಕೇಜಲ್ಲಿ ಬ್ಯಾಗ್ ಹೋಲ್ಡರ್ಸ್ ಜೊತೆ ನಿಮಗೆ ಕೊಡ್ತಾ ಇದ್ದಾರೆ. So side wear, party wear and specially pre wedding, ವೆಡ್ಡಿಂಗ್ಗೆ ಎಲ್ಲರಿಗೂ ಲಕ್ಷ ಲಕ್ಷ ಕೊಟ್ಬಿಟ್ಟು ಶೂಟ್ ಮಾಡ್ತಾರೆ. ಆ್ಯಂಡ್ ಬಟ್ ರೆಂಟಲ್ ಬೇಸಿಸಲ್ಲಿ ಇನ್ವೆಸ್ಟ್ ಮಾಡಬೇಕು ಅನ್ನೋರಿಗೆ, ನನಗೆ ವ್ಯಾಪಾರ ಮಾಡಬೇಕು ಅನ್ನೋರು ಈ ಥರ ಕಲೆಕ್ಷನ್ಸ್ನ ಇಟ್ಕೊಂಡು ನೀವು ಮಾಡ್ಬೋದು. ಆ್ಯಂಡ್ ಇಲ್ಲಿ ನೋಡಿದ್ರೆ boutique functional fancy party wear sarees. ಇಲ್ಲಿ ನೀವು ಮ್ಯಾನಿಕ್ವಿನಲ್ಲಿ zircon work with heavy georgette ಬೇಸ್ಡಲ್ಲಿ ಈ ಸ್ಯಾರಿ ನೋಡ್ತಾ ಇದ್ದೀರಾ. ಆ್ಯಂಡ್ ಇಲ್ಲಿ ಬಂದ್ಬಿಟ್ಟು ನಮ್ಮ ಎಕ್ಸಿಕ್ಯೂಟಿವ್ಸ್ ಎಲ್ಲ ಅರೇಂಜ್ ಮಾಡ್ತಾ ಇದ್ದಾರೆ. ಇದು fancy boutique varieties of sarees. And ಇಲ್ಲಿ ನಮ್ಮ ಹತ್ರ ಸ್ಯಾರೀಸ್ ಬಂದ್ಬಿಟ್ಟು ಅವರು ಎಲ್ಲ ಅಲೈನ್ ಮಾಡ್ತಾ ಇದ್ದಾರೆ. ಕಸ್ಟಮರ್ಸ್ ಬರ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಎಷ್ಟು beautiful designer cut fancy sarees, party wear ಸ್ಯಾರೀಸಲ್ಲಿ. Designer saris ಅಂದರೆ specially Surat is the manufacturers. ನಿಮಗೆ curving cut designer Jimmy Choo fabric, Vichitra fabric, satin fabric, chiffon fabric with heavy zircon work, zari work, wiring work, chamki work. ಈ ಥರ ನಿಮಗೆ ನೆಟ್ ಬೇಸ್ ಬೇಕು ಅನ್ನೋರಿಗೆ light dark colour, subtle bold lace border sarees, ಈ ಥರ ಪ್ಯಾಟರ್ನ್ ಆ್ಯಂಡ್ ಈ ಥರ ಗ್ಲಾಸಿ ಪ್ಯಾಟರ್ನಲ್ಲಿ ಬೇಬಿ ಪಿಂಕ್ ಪ್ಯಾಟರ್ನ್ ಇನ್ನೂ ತುಂಬ ಇದೆ. ಇದೆಲ್ಲ ಸ್ಯಾಂಪಲ್ಸ್. ಈ ಥರ ಕಸ್ಟಮರ್ಸ್ ಬಂದುಬಿಟ್ಟು ಸ್ಯಾಂಪಲ್ಸ್ ತೋ ನೋಡ್ತಾರೆ. ನೋ ಇದರಲ್ಲಿ ಇನ್ನೂ ಎಷ್ಟು ಸ್ಯಾಂಪಲ್ಸ್ ಇದೆಯೋ ಅದೆಲ್ಲ ನೋಡಿಬಿಟ್ಟು ಅವರು ಪರ್ಚೇಸ್ ಮಾಡ್ತಾರೆ. ಸೊ ನಮ್ಮ ಹತ್ರ ರೆಡಿ ಟು ವೇರ್ ಸ್ಯಾರೀಸು ಇದೆ. ರೆಡಿ ಟು ವೇರ್ ಸ್ಯಾರೀಸ್ ಇಲ್ಲಿ ನೋಡಿ. ಸೊ ಈ ಸ್ಯಾರೀಸ್ ಎಲ್ಲ ನಮ್ಮ ಹತ್ರ ಈ ಥರ ನೀವು ಪರ್ಚೇಸ್ ಮಾಡ್ಕೋಬೋದು. ರೆಡಿ ಟು ವೇರಲ್ಲಿ ನಮ್ಮ ಹತ್ರ ಒಂದು ಬ್ಯೂಟಿಫುಲ್ ಸ್ಯಾರೀಸ್ ಇವಾಗ ಶರಾರ ಪ್ಯಾಟರ್ನಲ್ಲಿ ಬಂದಿದೆ. ಸೊ ಸಾವಿರ ರೂಪಾಯಿನಿಂದ ನಿಮಗೆ ಈಸಿಯಾಗಿ ನೀವು ಪರ್ಚೇಸ್ ಮಾಡ್ಕೋಬೋದು. ಎರಡು ಸಾವಿರ, ಮೂರು ಸಾವಿರ ಇದು ಹೈಯೆಸ್ಟ್ ಪ್ರೈಸ್. ಆ್ಯಂಡ್ ಇದು ಬಂದ್ಬಿಟ್ಟು ಸರಿಗೆ.
ಸೊ ಈ ಸ್ಯಾರಿ ನಿಮಗೆ ವೇರ್ ಮಾಡಿದ್ರೇ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಪ್ಯಾಟರ್ನ್. ಆ್ಯಂಡ್ ನೆಕ್ಸ್ಟ್ ಪ್ಯಾಟರ್ನ್ ಬಂದ್ಬಿಟ್ಟು ನೋಡಿದ್ರೆ, ನೆಕ್ಸ್ಟ್ ಪ್ಯಾಟರ್ನು ನೋಡೋಣ. ಈ ಥರ ಸಿಲ್ವರ್ ಚಮ್ಕಿ with glossy, multiple colours, very beautiful pattern. ಈ ಟ್ರೆಂಡ್ ಯಾವಾಗಲೂ ಇದೆ, ಆಲ್ರೆಡಿ ವಿಡಿಯೋಲಿನೂ ನಾನು ತೋರಿಸಿದ್ದೀನಿ. ಬಟ್ ಇವಾಗ ಇದು ಯಂಗ್ಸ್ಟರ್ಸ್ ಕಾಲೇಜ್ ಗರ್ಲ್ಸ್ಗೆ ಈ ಥರ ಗ್ಲಾಸಿ ಟೈಪಲ್ಲಿ ಈ ಥರ ಹುಕ್ ಇದೆ. So specially college girls, youngsters, ನನಗೆ ಪಾರ್ಟೀಸ್ಗೆ ready to wear party wear sarees ಬೇಕು ಅನ್ನೋರಿಗೆ ಜಸ್ಟ್ ಹುಕ್ ಇದೆ. ನಿಮ್ಮ ಹಿಪ್ ಸೈಜ್ಗೆ you have to just do it and there is a ಸರಿಗೆ ಇಲ್ಲಿ ನೋಡಿ. ಸೊ ಇದರಲ್ಲಿ ವರ್ಕ್ ಬೇಸ್ಡು ಇದೆ, ವಿತೌಟ್ ವರ್ಕ್ ಜ ಸ್ಟೋನ್ ವರ್ಕ್ ಬೇಸ್ಡಲ್ಲಿ ಫ್ಯಾನ್ಸಿ ಡಿಸೈನರು ಇದೆ. ಸೊ ಫ್ರೆಂಡ್ಸ್, ಇವತ್ತು ನಾನು ತೋರಿಸಿರೋದು ಎಲ್ಲ ನಿಮಗೆ designer stone work sarees. So ನೀವು ಒಂದು ವ್ಯಾಪಾರ ಮಾಡಬೇಕು ಅನ್ನೋರು ವ್ಯಾಪಾರ ಮಾಡ್ಬೋದು. ಕಲೆಕ್ಷನ್ಸ್ ನಮ್ಮ ಹತ್ರ ಬಾಕ್ಸ್ ಪ್ಯಾಕಿಂಗ್, ವಿತೌಟ್ ಬಾಕ್ಸ್ ಎಲ್ಲ ಇದೆ. ಸೊ ನಮ್ಮ ಹತ್ರ ಈ collections, bridal lehengas, bridal designs, ಈ ಥರ ವೆರೈಟೀಸು ನೀವು ಪರ್ಚೇಸ್ ಮಾಡ್ಕೋಬೋದು. Boutique and designer lehengas, beautiful collections. Lehengas customer purchase ಮಾಡ್ತಾ ಇದ್ದಾರೆ, ಸ್ಟಾಕ್ ಹೋಗ್ತಾ ಇದೆ, ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದಾರೆ. ನೀವು ಈ ಕಲೆಕ್ಷನ್ಸ್ನ ಪರ್ಚೇಸ್ ಮಾಡಿಕೊಂಡು ಒಂದು ವ್ಯಾಪಾರನ ಸ್ಟಾರ್ಟ್ ಮಾಡ್ಬೋದು. ಸೊ ಆ್ಯಂಡ್ ನಮ್ಮ ಹತ್ರ ಸಿಂಗಲ್ ಪೀಸ್ ಇಲ್ಲ, ಸೆಟ್ ಟು ಸೆಟ್. ಸೊ ಈ ವಿಡಿಯೋ ನಾನು ನಿಮಗೆ ಪ್ರತಿಯೊಂದು ಸ್ಯಾರೀಸ್ ನಿಮಗೆ ತೋರಿಸಿದ್ದೀನಿ. ಸೊ ಬೇಗ ನೀವು ಒಂದು ವ್ಯಾಪಾರ ಸ್ಟಾರ್ಟ್ ಮಾಡಬೇಕು ಅನ್ನೋರು ಕೇಸರಿಯ ಮ್ಯಾನುಫ್ಯಾಕ್ಚರ್ಸ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಎಂಜಾಯ್ ಮಾಡಿರ್ತೀರಾ. ಆ್ಯಂಡ್ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು ಅನ್ನೋರಿಗೆ, ಇನ್ವೆಸ್ಟಿಂಗ್ ಮಾಡಬೇಕು ಅನ್ನೋರು, ಐಡಿಯಾ ಇಲ್ಲ ಅನ್ನೋರಿಗೆ ಗೇಟ್ವೇ ಮಾಡೆಲ್ ಫ್ರಾಂಚೈಸಿ ಸೆಟಪ್ ನಿಮಗೆ ಗೈಡ್ ಮಾಡ್ತಾರೆ. ಬ್ಯಾಕ್ ಎಂಡ್ ಟೀಮ್ ಇದೆ. ಸ್ಕ್ರೀನಲ್ಲಿ ಇರೋ ನಂಬರಲ್ಲಿ ಫರ್ದರ್ ಇನ್ಫಾರ್ಮೇಷನ್ಗೆ ಕಾಂಟ್ಯಾಕ್ಟ್ ಮಾಡಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೈಡಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಕಮೆಂಟಲ್ಲಿ ಶೇರ್ ಮಾಡಿ ಎಲ್ಲಿಂದ ವೀಡಿಯೋ ನೋಡ್ತಾ ಇದ್ದೀರಾ ಅಂತ. ರೀಟೇಲರ್ ಡೀಲರ್ ಆಗಿ, ಬೊಟಿಕ್ ರೀಟೇಲರ್ ಆಗಿ ಟೈ ಅಪ್ ಮಾಡ್ಕೊಂಡು ವ್ಯಾಪಾರ ಸ್ಟಾರ್ಟ್ ಮಾಡಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡಿ ಕೇಸರಿಯಾನ. ಸೊ ಇಲ್ಲೇ ವಿಡಿಯೋ ಎಂಡಪ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ತಿರ್ಗಾ ಭೇಟಿ ಮಾಡೋಣ ಹೋಲ್ಸೇಲ್ ಕಲೆಕ್ಷನ್ಸ್ ಆ್ಯಂಡ್ ಇನ್ಫಾರ್ಮೇಷನ್ ಜೊತೆ. ಕೀಪ್ ಸಪೋರ್ಟಿಂಗ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.